ಸೋಮವಾರದಿಂದ ಗಡಿನಾಡು ಜಿಲ್ಲೆ ಬೆಳಗಾವಿಯಲ್ಲಿ ಆರಂಭಗೊಳ್ಳುವ ವಿಧಾನಮಂಡಲ ಅಧಿವೇಶನ ಉತ್ತರ ಕರ್ನಾಟಕ ಕೇಂದ್ರಿತವಾಗಿ ಆ ಭಾಗದ ಸಮಸ್ಯೆಗಳ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸುವ ವಿಶ್ವಾಸವನ್ನ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಅವರು ವ್ಯಕ್ತಪಡಿಸಿದ್ದಾರೆ.
ಈ ಬಾರಿ ಅನುಭವ ಮಂಟಪ ಚಿತ್ರವನ್ನು ಮೊಗಸಾಲೆಯ ಎದುರು ಅನಾವರಣ ಮಾಡಲಾಗುವುದು ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಮಂಗಳೂರಿನಲ್ಲಿಂದು ನಮ್ಮ ಪ್ರತಿನಿಧಿಗೆ ನೀಡಿದ ವಿಶೇಷ ಸಂದರ್ಶನದಲ್ಲಿ ಸದನ ಉತ್ತರಾಭಿಮುಖಿಯಾಗಿದ್ದರೂ ಶಾಸಕರು ಇಡೀ ರಾಜ್ಯದ ಸಂಗತಿಗಳ ಬಗ್ಗೆ ಫಲಪ್ರದ ಚರ್ಚೆ ನಡೆಸುವರೆಂಬ ಆಶಾವಾದವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಇತ್ತೀಚೆಗೆ ಸದನದ ಕಲಾಪ ನಡೆಯುವ ಕಾಲಾವಧಿ ಕಡಿಮೆಯಾಗಿರುವುದನ್ನು ಒಪ್ಪಿಕೊಂಡ ಅವರು, ರಾಮಕೃಷ್ಣ ಹೆಗ್ಡೆಯವರ ಕಾಲದಲ್ಲಿ ನೂರು ದಿನ ಸದನ ನಡೆಯಬೇಕು ಎಂಬ ಅಭಿಪ್ರಾಯ ವ್ಯಕ್ತವಾಗಿತ್ತು. ಈಗ ವರ್ಷಕ್ಕೆ ನಲವತ್ತಾರು ದಿನಗಳ ಕಾಲ ಅಧಿವೇಶನ ನಡೆಯುತ್ತಿದೆ. ಇಡೀ ದೇಶಕ್ಕೆ ಹೋಲಿಸಿದರೆ ನಾವು ಮುಂಚೂಣಿಯಲ್ಲಿದ್ದೇವೆ. ಕೆಲವು ರಾಜ್ಯಗಳಲ್ಲಿ ಅಧಿವೇಶನ ಅವಧಿ ಇದಕ್ಕಿಂತ ಕಡಿಮೆಯಿದೆ. ಹಂತ ಹಂತವಾಗಿ ರಾಜ್ಯದಲ್ಲಿ ಅರವತ್ತು ದಿನಗಳ ಕಾಲ ಅಧಿವೇಶನ ನಡೆಯಬೇಕು ಎಂಬ ಆಶಯವಿದೆ. ಅದು ಈಡೇರಿಸುವ ನಿಟ್ಟಿನಲ್ಲಿ ಪ್ರಯತ್ನ ನಡೆಯುತ್ತಿದೆ ಎಂದು ವಿಧಾನಸಭಾಧ್ಯಕ್ಷರು ಹೇಳಿದ್ದಾರೆ. ಸದನ ನಡೆಯುವ ಖರ್ಚು ದುಬಾರಿಯಾಗಿದೆ ಮತ್ತು ಗುಣಮಟ್ಟದ ಚರ್ಚೆಗಳು ನಡೆಯುತ್ತಿಲ್ಲ ಎಂಬ ದೂರಿನ ಬಗ್ಗೆ ಪ್ರತಿಕ್ರಿಯಿಸಿದ ಖಾದರ್, ಕಾಲಕಾಲಕ್ಕೆ ಖರ್ಚು ಹೆಚ್ಚಾಗುತ್ತಾ ಹೋಗಿದೆ. ಅದು ಅನಿವಾರ್ಯ. ಆದರೆ ಚರ್ಚೆಗಳಲ್ಲಿ ಗುಣಮಟ್ಟ ಕಾಯ್ದುಕೊಳ್ಳಲು ಸರ್ವ ಪ್ರಯತ್ನ ಮಾಡಲಾಗುತ್ತಿದೆ. ಜನರಿಗಾಗಿ ನಡೆಯುವ ಕಲಾಪ ನಿರರ್ಥಕವಲ್ಲ. ಹಿಂದಿನ ಕಾಲಕ್ಕೆ ಹೋಲಿಸಿದಾಗ ಮತ್ತು ತುಲನಾತ್ಮಕವಾಗಿ ನೋಡಿದಾಗ ಗುಣಮಟ್ಟದ ಚರ್ಚೆ ನಡೆಯುತ್ತಿಲ್ಲ ಎಂಬುದರಲ್ಲಿ ಆಂಶಿಕ ಸತ್ಯವಿದೆ ಎಂದರು. ಖರ್ಚು ವೆಚ್ಚದ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ಮೊದಲು ದೂರದರ್ಶನಕ್ಕೆ ಮೂರೂವರೆ ಕೋಟಿ ಕೊಡುತ್ತಿದ್ದೆವು. ಈಗ ವಾರ್ತಾ ಇಲಾಖೆಯ ಮೂಲಕ ನಿಭಾಯಿಸುತ್ತಿರುವುದರಿಂದ ಆ ಖರ್ಚು ಕಡಿಮೆಯಾಗಿದೆ. ಬೆಳಗಾವಿಯಲ್ಲಿ ಶಾಸಕರ ಭವನ ನಿರ್ಮಾಣಕ್ಕೆ ಸಂಬಂಧಿಸಿ ಕೇಳಿಬರುತ್ತಿರುವ ಆಗ್ರಹ ಕುರಿತ ಪ್ರಶ್ನೆಗೆ ಉತ್ತರಿಸಿದ ಅವರು, ನಮ್ಮಲ್ಲಿ ಜಾಗವಿದೆ. ಅದನ್ನು ಬಳಸಿಕೊಂಡು ಸರಕಾರಿ ಏಜೆನ್ಸಿಗಳ ಜೊತೆಗೂಡಿ ಶಾಸಕರ ಭವನ ನಿರ್ಮಾಣದ ಮಾತುಕತೆ ಪ್ರಗತಿಯಲ್ಲಿದೆ. ಅಧಿವೇಶನ ನಡೆಯುವಾಗ ಅದರ ಕೊಠಡಿಗಳನ್ನು ಶಾಸಕರಿಗೆ ಮೀಸಲಿಟ್ಟು ಉಳಿದ ಅವಧಿಗೆ ಅವುಗಳನ್ನು ಪ್ರವಾಸೋದ್ಯಮ ಇಲಾಖೆ ಮೂಲಕ ಪ್ರವಾಸಿಗರಿಗೆ ನೀಡುವ ಚಿಂತನೆ ನಡೆದಿದೆ. ಆದರೆ ಎಲ್ಲ ಕಾಲಾವಧಿಯಲ್ಲಿಯೂ ಶೇಕಡಾ ಹತ್ತರಷ್ಟು ಕೊಠಡಿಗಳನ್ನು ಶಾಸಕರಿಗೆ ಮೀಸಲಿಡಲಾಗುವುದು. ಸದನದಲ್ಲಿ ಪ್ರತಿಭಟನೆಗಳು, ಧರಣಿಗಳಿಂದ ಸಮಯ ಪೋಲಾಗುತ್ತಿದೆ. ಸದನ ನಾಯಕರ ಜೊತೆಗೆ ಸಮಾಲೋಚನೆ ಮಾಡಿ ಇಂತಹದ್ದನ್ನು ತಪ್ಪಿಸಲು ಸಾಧ್ಯವಿಲ್ಲವೇ ಎಂಬ ಪ್ರಶ್ನೆಗೆ ಪ್ರಶ್ನೋತ್ತರ ಅವಧಿಯಲ್ಲಿ ಕಿತ್ತಾಟಗಳು ಅಧಿಕವಾಗುತ್ತಿವೆ ಎಂಬುದು ನಿಜ. ಆದರೆ ಪ್ರತಿಪಕ್ಷ ನಾಯಕರಿಗೆ ಮಾತನಾಡಲು ಅವಕಾಶ ಕೊಡಲೇಬೇಕಾಗುತ್ತದೆ. ಸಾಧ್ಯವಾದಷ್ಟು ಬಿಹೈಂಡ್ the scene ಬಗೆಹರಿಸಲು ಯತ್ನಿಸುತ್ತೇವೆ ಮತ್ತು ಪ್ರತಿಭಟನೆಗಳು ಪ್ರಜಾಪ್ರಭುತ್ವದ ಸೌಂದರ್ಯ. ಅವುಗಳಿಗೆ ಅವಕಾಶ ನಿರಾಕರಿಸಿದರೆ ಜನರಿಗೆ ವ್ಯವಸ್ಥೆಯ ಮೇಲೆ ನಂಬಿಕೆ ಉಳಿಯುವುದಾದರೂ ಹೇಗೆ ಎಂದವರು ಮರು ಪ್ರಶ್ನೆ ಹಾಕಿದ್ದಾರೆ.
ಮತ್ತು ಪ್ರತಿಪಕ್ಷ ಎಲ್ಲ ಸದಸ್ಯರು ಅರ್ಥ ಮಾಡಿಕೊಳ್ಬೇಕು. ಸೊ ರಾಜ್ಯಕ್ಕೆ ಮಾಡಲಿಕ್ಕೆ ಬೇಕಾದಷ್ಟು ಟೈಮ್ ಇರುತ್ತೆ. ಹಾಂ, ಮೇಘನ್ ಬೇಕಾದ್ರೆ ಮಾಡಲಿ, ತೊಂದರೆ ಇಲ್ಲ. ಅಸೆಂಬ್ಲಿ ಒಳಗಡೆ ಅಸೆಂಬ್ಲಿ ಕರೆದ ನಂತರ ಅಸೆಂಬ್ಲಿ ನಮಗೆ ಇಷ್ಟು ದಿವಸ ಒಳಗೆ ಮುಗಿಸಲೇಬೇಕು. ಅದರೊಳಗೆ ಚರ್ಚೆ ಏನು ಮಾಡಬೇಕು ಅದನ್ನೇ ಮಾಡಬೇಕು. ನಾವು ಒಳಗಡೆ ಕೂತ್ಕೊಂಡು ಹೊರಗೆ ಬಂದು ಚರ್ಚೆ ಮಾಡೋದು, ಒಳಗಡೆ ಕೂತ್ಕೊಂಡು ಹೊರಗಡೆ ಬಂದು ಒಳಗಡೆ ಚರ್ಚೆ, ಅದಕ್ಕೇನು ಕೂಡ ಜನರಿಗೆ ಪ್ರಯೋಜನ ಆಗೋದಿಲ್ಲ. ಸೊ ಪ್ರತಿಪಕ್ಷ ಮತ್ತು ಆಡಳಿತ ಪಕ್ಷ ಇಬ್ಬರು ಕೂಡ ಆಲೋಚನೆ ಮಾಡಿ ಇದು ಕನ್ನಡ ರಾಜ್ಯ ಜನತೆಗೆ ಮತ್ತು ಉತ್ತರ ಕನ್ನಡ ಜನತೆಗೆ ಪೂರಕವಾಗುವ ಅಧಿವೇಶನ.
ರಾಜ್ಯಕ್ಕೆ ಮರೆತು ಅಭಿವೃದ್ಧಿ ದೃಷ್ಟಿಯಿಂದ ಸಮಗ್ರವಾದ ಎಲ್ಲ ವಿಚಾರವನ್ನು ಚರ್ಚೆ ಮಾಡಿಕೊಂಡು ಇದು ಪರಸ್ಪರ ಸಹಕರಿಸಿಕೊಂಡು ಇಪ್ಪತ್ತನೇ ತಾರೀಕು ಕಳೆದ ನಂತರ ಇಡೀ ಕರ್ನಾಟಕ ರಾಜ್ಯ ಬಹುಶಃ ಈ ಒಂದು ಅಧಿವೇಶನ ಚೆನ್ನಾಗಿ ಆಗಿದೆ, ಎಲ್ಲರೂ ಕೂಡ ಸಹ ಜನರ ಪರವಾಗಿ ಎಲ್ಲರೂ ಕೂಡ ಮಾತಾಡಂಗೆ ಭಾವನೆ ಮಾಡುವಂಥ ಕೆಲಸವನ್ನು ಎಲ್ಲ ಆಡಳಿತ ಪಕ್ಷದವರು ಕೂಡ ಸಹನೆಯಿಂದ ಪ್ರತಿಪಕ್ಷ ಮಾತುಗಳನ್ನು ಕೇಳಬೇಕು, ಪ್ರತಿಪಕ್ಷದವರು ಕೂಡ ಅಭಿವೃದ್ಧಿಯೇ ನಮಗೆ ಮುಖ್ಯ ಅಂತ ಹೇಳಿಕೊಂಡು ತಮ್ಮ ಸಲಹೆ ಸಹಕಾರ ಕೊಡಬೇಕಂತ ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ನಾನು ಅಧ್ಯಕ್ಷತೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಪ್ರತಿಪಕ್ಷ ನಾಯಕರು, ಉಪಮುಖ್ಯ ಎಲ್ಲ ಮಂತ್ರಿಗಳು, ಉತ್ತಮವಾದ ಒಂದು ಇಪ್ಪತ್ತು ಜನರ ಕಮಿಟಿ ಇದೆ. ಅದು ನಾವು ಒಂಬತ್ತನೇ ತಾರೀಕಿಗೆ ಒಂದು ಗಂಟೆಗೆ ಬಿ ಎಸ್ ಸಿ ಮೀಟಿಂಗನ್ನು ಇಟ್ಕೊಂಡಿದ್ದೇನೆ. ಆ B S business adviser committee meeting, ಅದರಲ್ಲಿ ಎಷ್ಟು ಅಧಿವೇಶನ ನಡೀತದೆ, ಮುಂದುವರಿಸಿಕೊಳ್ಬೇಕಾ ಬೇಡವಾ, ಹೇಗೆ ಬಿಲ್ಗಳು ಬರ್ತದೆ, ಹೇಗೆ ನಾವು ಚರ್ಚೆ ತೆಗೊಳ್ಬೇಕು, ಸಮಯ, ಇದೆಲ್ಲ ಅದನ್ನು ನಾವು ನಿಗದಿಪಡಿಸ್ತೇವೆ.
ಶಾಸಕರ ಭವನ.
ಶಾಸಕರ ಸಂಬಂಧಪಟ್ಟ ಚರ್ಚೆ ಇವತ್ತು ನಡೆದಿದೆ. ಬೇರೆ ಬೇರೆ ವಿಚಾರ, ನಮ್ಮದು ಜಾಗ ಇದೆ. ಅದಕ್ಕೆ ನಾವೀಗ ಅದನ್ನು ಒಂದು private P P P model ಮಾಡಬೇಕಂತ ಇತ್ತು. ಈಗ ನಾವು Karnataka state tourism development corporation ಜೊತೆ ಕೂಡ ಮತ್ತು ಪಿ ಡಬ್ಲ್ಯೂ ಜೊತೆ ನಾವು ಜಂಟಿ ಮೀಟಿಂಗ್ ಮಾಡ್ತೇವೆ. ಹೇಗೆ ನಾವು ಕುಮಾರ್ ಕೃಪಾ ಎನೆಕ್ಸ್ನಲ್ಲಿ ಕೆ ಎಸ್ ಟಿ ಡಿ ಸಿ ಮುಖಾಂತರ ನಾವು ಕಟ್ಟಿಕೊಡುವುದು, ಸ್ಥಳ ನಮ್ಮದು, ಪಿ ಡಬ್ಲ್ಯೂ ಆರ್ ಕಟ್ಟಿಕೊಡೋದು, ನಡೆಸೋದು K S T D C. ಆ ಟೈಮಿನಲ್ಲಿ ನಮಗೆ ಶಾಸಕರಿಗೆ, ತದನಂತರ ಪಬ್ಲಿಕ್ ಯಾರು ಕೂಡ ಅಲ್ಲಿ ಹೋಗ್ಬೋದು. ಹತ್ತು ಪರ್ಸೆಂಟ್ ಅದರಲ್ಲಿ ಶಾಸಕ ಮೀಸಲಿಡ್ತಾರೆ. ಎಮರ್ಜೆನ್ಸಿ ಯಾರು ಬಂದರೆ ರೂಮ್ ಇಲ್ಲ ಅಂತ ಹೇಳಬಾರ್ದಲ್ಲ. ಈ ರೀತಿ ಒಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡಿದ್ದೇವೆ. ಮತ್ತು ನಮಗೆ ಅದು ಮುಂದಿನ ಆಲೋಚನೆ ನಾವು ಮಾಡ್ತೇವೆ.